ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿರುತ್ತೆ. ಸೊ ಏನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಅನ್ನಭಾಗ್ಯ ಯೋಜನೆಯ ಮೂರು ತಿಂಗಳ ಅಕ್ಕಿ ಹಣ ಸೊ ಯಾವಾಗ ಬಿಡುಗಡೆ ಆಗತ್ತೆ, ನೀವು ಯಾವ ರೀತಿಯಾಗಿ ಹಣ ಬಂದಿದ್ಯಾ ಏನು ಅಂದ್ಬಿಟ್ಟು ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಆ ಒಂದು ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಸೊ ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮಗೆ ಅನ್ನಭಾಗ್ಯ ಯೋಜನೆಯ ಮೂರು ತಿಂಗಳ ಅಕ್ಕಿ ಹಣ ಯಾವಾಗ ಬರುತ್ತೆ, ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನು ಸ್ಪಷ್ಟನೆ ಕೊಟ್ಟರು, ಸೊ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನೀವು ತಿಳ್ಕೋಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಸೊ ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಅನ್ನಭಾಗ್ಯ ಯೋಜನೆಯ ಮೂರು ತಿಂಗಳು ನಾಲ್ಕು ತಿಂಗಳು ಆದರೂ ಕೂಡ ಅಕ್ಕಿ ಹಣ ಬರ್ತಾ ಇಲ್ಲ. ಎಲ್ಲರೂ ಕೂಡ ನನಗೆ ಕಮೆಂಟ್ ಮಾಡೋದು ಅದೇ, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿಲ್ಲ, ನಾಲ್ಕು ತಿಂಗಳಾಯ್ತು ನಮಗೆ. ಸೊ ಈ ರೀತಿಯಾಗಿ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ. ಸೊ ಆದ್ರಿಂದ ಅನ್ನಭಾಗ್ಯ ಯೋಜನೆಯ ಬಗ್ಗೆನೇ ವಿಡಿಯೋ ಮಾಡೋಣ ಅಂದ್ಬಿಟ್ಟು, ಸೊ ಏನಾದರೂ ಮಾಹಿತಿ ಸಿಕ್ಕಿದ್ರೆ ಸರ್ಕಾರದ ಕಡೆಯಿಂದ ನಿಮಗೂ ಕೂಡ ತಿಳಿಸೋಣ ಅಂದ್ಬಿಟ್ಟು ವಿಡಿಯೋನ ಕೂಡ ಮಾಡ್ತಾ ಇರೋವಂಥದ್ದು. ಸೊ ಇವಾಗ ನಿಮಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಯಾವ ಕಾರಣಕ್ಕೆ ಬರ್ತಾ ಇಲ್ಲ ಅನ್ನೋದನ್ನ ಫಸ್ಟ್ ನಾವು ತಿಳ್ಕೊಳ್ಳೋಣ. ಸೊ ಇವಾಗ ನಿಮಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದು ಸೊ ಸರ್ಕಾರಕ್ಕೆ ನಾಲ್ಕು ಸಾವಿರ ಕೋಟಿ ಅನುದಾನ ಬರಬೇಕಾಗಿದೆಯಂತೆ. ಸೊ ಆ ಒಂದು ಅನುದಾನ ಬಂದ್ರೆ ನಾವು ಹಣನ ಕೊಡ್ತೀವಿ. ಸೊ ಅದರಿಂದಾಗಿ ನಮಗೂ ಕೂಡ ಹಣದ ಸಮಸ್ಯೆ ಇರೋದ್ರಿಂದ ಆ ಒಂದು ಅನುದಾನ ಬರ್ತಾ ಇದ್ದಂತೆ ಸೊ ನಾವು ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನ ಎಲ್ರಿಗೂ ಕೂಡ ಜಮಾ ಮಾಡ್ತೀವಿ ಅಂದ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದರ ಜೊತೆಗೆ ಡಿ ಬಿ ಟಿ ವರ್ಷನ್ ಕೂಡ ಫಾಸ್ಟ್ ಮಾಡಿದೀವಿ, ಅದರಿಂದಾಗಿಯೂ ಕೂಡ ಲೇಟ್ ಆಗ್ತಾ ಇದೆ ಅಂದ್ಬಿಟ್ಟು ಕೂಡ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಾ ಇದೆ. ಸೊ ಏನೇ ಒಂದು ಕಾರಣ ಆದ್ರೂ ಪರವಾಗಿಲ್ಲ, ಆದ್ರೆ ಎಲ್ರಿಗೂ ಕೂಡ ಆದಷ್ಟು ಬೇಗನೆ ಅಕ್ಕಿ ಹಣ ಸಿಗ್ಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಕೂಡ. ಯಾಕಂದ್ರೆ ಇಷ್ಟು ದಿನ ಬರೀ ಐದು ಕೆ ಜಿ ಅಕ್ಕಿಯಲ್ಲಿ ಜೀವನ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಸೊ ಬಡ ಜನರಿಗಂತೂ ಇನ್ನೂ ಕಷ್ಟ ಆಗತ್ತೆ. ಇನ್ನು ಐದು ಕೆ ಜಿ ಇನ್ನುಳಿದ ಐದು ಕೆ ಜಿ ಅಕ್ಕಿ ಹಣ ಕೊಡ್ತಾ ಇದ್ರು. ಸೊ ಅಕ್ಕಿ ಹಣ ಕೊಡದೆ ಹೋದ್ರೂ ಪರವಾಗಿರ್ತಿರ್ಲಿಲ್ಲ, ಅಕ್ಕಿನಾದ್ರೂ ಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿರ್ತಿದ್ರೇನೋ ಆರಾಮಾಗಿ. ಆ ಇವಾಗ ಅಕ್ಕಿನೂ ಕೊಡ್ತಾ ಇಲ್ಲ, ಅಕ್ಕಿ ಹಣನೂ ಕೊಡ್ತಾ ಇಲ್ಲ ಅಂದಾಗ ಸೊ ಜನಸಾಮಾನ್ಯರಿಗೂ ಕೂಡ ಜೀವನನ ನಡೆಸೋದಕ್ಕೆ ತುಂಬಾನೇ ಕಷ್ಟ ಆಗತ್ತೆ. ಸರ್ಕಾರ ಈ ಒಂದು ಮಾಹಿತಿ ಅಂಶನ ಗಮನಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಇರ್ತಾರೆ, ಸೊ ಬಡವರ್ಗದ ಜನರು ಕೂಡ ಇರ್ತಾರೆ ಅಲ್ವಾ. ನಾವೇನಾದ್ರೂ ಅಂಗಡಿಲಿ ಅಕ್ಕಿನ ಪರ್ಚೇಸ್ ಮಾಡ್ತೀವಿ, ಅಕ್ಕಿ ತಗೋತೀವಿ ಅಂದ್ರೆ ಸೊ ಅಕ್ಕಿ ರೇಟು ಕೂಡ ತುಂಬಾನೇ ಜಾಸ್ತಿ ಇರುತ್ತೆ. ಈಗಂತೂ ಇನ್ನೂ ಕೂಡ ಹೆಚ್ಚಾಗಿ ರೇಟ್ ಮಾಡಿರೋವಂಥದ್ದು, ಯಾಕಂದ್ರೆ ಅಕ್ಕಿ ಹಣ ನೀಡ್ತಾ ಇದ್ದಾರೆ ಅಂದ್ಬಿಟ್ಟು ಸೊ ಅಕ್ಕಿ ರೇಟು ಕೂಡ ಅಂಗಡಿಗಳಲ್ಲೆಲ್ಲ ಕೂಡ ಜಾಸ್ತಿನೇ ಮಾಡಿದ್ದಾರೆ. ಅದರಿಂದಾಗಿ ಕೆಲವೊಂದಷ್ಟು ಬಡ ಕುಟುಂಬಗಳಿಗೆ ತುಂಬಾನೇ ನಷ್ಟ ಉಂಟಾಗ್ತಾ ಇದೆ. ಸೊ ಅನ್ನಭಾಗ್ಯ ಯೋಜನೆಯಿಂದ ಯಾವುದೇ ರೀತಿಯಾಗಿ ಅಕ್ಕಿ ಕೂಡ ಸಿಗ್ತಾ ಇಲ್ಲ, ಅಕ್ಕಿ ಹಣ ಕೂಡ ಸಿಗ್ತಾ ಇಲ್ಲ. ಹೀಗ್ ಮಾಡಿದ್ರೆ ನಾವೇನ್ ಮಾಡ್ಬೇಕು ಅಂದ್ಬಿಟ್ಟು ಜನಸಾಮಾನ್ಯರು ಕೂಡ ದುಃಖನ ವ್ಯಕ್ತಪಡಿಸ್ಕೊಂತಾ ಇದ್ದಾರೆ. ಸೊ ಅದರಿಂದಾಗಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಆದಷ್ಟು ಬೇಗ ಎಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಕೊಡಬೇಕು ಅಥವಾ ಅಕ್ಕಿನಾದ್ರೂ ಕೊಡಬೇಕು. ಎರಡರಲ್ಲಿ ಒಂದು ತೀರ್ಮಾನ ಆದಷ್ಟು ಬೇಗನೆ ಮಾಡಬೇಕು. ಯಾಕಂದ್ರೆ ಎಲ್ಲಾ ಜನರು ಕೂಡ ತುಂಬಾ ತಾಳ್ಮೆಯಿಂದ ಮೂರ್ನಾಲ್ಕು ತಿಂಗಳು ಕಾಯ್ದಿದ್ದಾರೆ. ಸೊ ಹಣ ಯಾವ ಕೊಡ್ಬೋದೇನೋ ಅನ್ನುವಂತಹ ಒಂದು ಕಾತುರದಲ್ಲೇ ಇದ್ದು ಕಾಯ್ದಿದ್ದಾರೆ. ಆದ್ರೆ ಇವಾಗ ಕೊಡ್ತಾರೋ ಏನು ಅಂದ್ಬಿಟ್ಟು ನಿಮ್ಮಲ್ಲೂ ಕೂಡ ಡೌಟ್ಸ್ ಇದೆ. ಸೊ ಇಷ್ಟು ದಿನ ಆದ್ರೂ ಕೂಡ ನಮ್ಗೆ ಹಣ ಬಂದಿಲ್ಲ ಅಂದ್ರೆ ಕೊಡೋದಿಲ್ವೇನೋ, ಈಗಾಗಲೇ ಮೂರ್ನಾಲ್ಕು ತಿಂಗಳೇ ಆಗೋಯ್ತಲ್ವಾ. ಸೊ ಎಲ್ಲರೂ ಕೂಡ ಅದೇ ರೀತಿಯಾಗಿನೇ ಅನ್ಕೊಳ್ಳೋದು, ಕೊಡೋದಿಲ್ವೇನೋ, ಏನೋ ಕ್ಯಾನ್ಸಲ್ ಮಾಡ್ತಾರೇನೋ ಅಂದ್ಬಿಟ್ಟು. ಸೊ ಇವಾಗ ಸರ್ಕಾರ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಸೊ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಎಲ್ಲರೂ ಕೂಡ ದುಃಖನ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಆವಾಗ ಅವರು ಕೂಡ ತಿಳಿಸಿದ್ರೆ ಅನುದಾನ ಬರಬೇಕಾಗಿದೆ, ಸೊ ಅನುದಾನ ಬಂದಷ್ಟು ನಾನು ಎಲ್ರಿಗೂ ಕೂಡ ಹಣನ ಕೊಟ್ಬಿಡ್ತೀನಿ. ಸೊ ಇವಾಗ ಯಾವಾಗ ಬರುತ್ತೆ ಅನುದಾನ, ಇವ್ರೇನೋ ನಾಲ್ಕು ಸಾವಿರ ಕೋಟಿ ಅನುದಾನ ಬರಬೇಕು ಅಂತ ತಿಳಿಸ್ತಾ ಇದ್ದಾರೆ. ಬಟ್ ನಮ್ಗೆ ಯಾವಾಗ ಬರುತ್ತೆ, ನಮ್ಗೆಲ್ರಿಗೂ ಕೂಡ ಯಾವಾಗ ಸಿಗುತ್ತೆ ಅನ್ನೋದಾದ್ರೆ ಸರ್ಕಾರ ಕೂಡ ಸೇಮ್ ಮೂರ್ ದಿನದಲ್ಲಿ ಅಥವಾ ನಾಲ್ಕು ದಿನದೊಳಗಡೆ ಎಲ್ರಿಗೂ ಕೂಡ ಹಣ ಜಮಾ ಆಗತ್ತೆ. ಆದಷ್ಟು ಬೇಗ ಎಲ್ರಿಗೂ ಕೂಡ ಹಣನ ಜಮಾ ಮಾಡೇ ಮಾಡ್ತೀವಿ. ಸೊ ನವೆಂಬರ್ ತಿಂಗಳಿನ ಮೊದಲನೇ ವಾರದಲ್ಲಿ ಎಲ್ರಿಗೂ ಕೂಡ ನಾವು ಅಕ್ಕಿ ಹಣ ಕೊಡ್ತೀವಿ, ಜೊತೆಗೆ gruhalaxmi ಹಣನೂ ಕೂಡ ಕೊಡ್ತೀವಿ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಸೊ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಸೊ ಎಲ್ಲರೂ ಕೂಡ ಅಷ್ಟೇ ಇವಾಗ ಅನ್ನಭಾಗ್ಯ ಯೋಜನೆ ಬಗ್ಗೆನೇ ಮಾಹಿತಿ ಕೇಳ್ತಾರೆ. ಯಾಕಂದ್ರೆ ಕೊಡುವಂತಹ ಐದು ಕೆಜಿ ಅಕ್ಕಿ ಎಲ್ಗೂ ಸಾಲೋದಿಲ್ಲ ಅಲ್ವಾ. ಸೊ ಇವಾಗ ನಾವು ಒಂದು ಜೀವನ ಮಾಡ್ತೀವಿ, ಈಗ ಬರುವಂತಹ ನೆಂಟರುಗಳು ಈ ರೀತಿಯಾಗಿ ತುಂಬಾ ಜನ ಇದ್ದಾರೆ ಒಂದು ಫ್ಯಾಮಿಲಿಲಿ ಅಂದ್ರೆ ಸೊ ಇನ್ನೂ ಕೂಡ ತುಂಬಾ ಕಷ್ಟ ಆಗ್ಬಿಡುತ್ತೆ. ಅವರು ಅಂದ್ರೆ ಅಕ್ಕಿ ಇಲ್ಲ ಅಂದ್ರೆ ಊಟ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ, ಅನ್ನ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ಅಕ್ಕಿನೇ ಮುಖ್ಯವಾಗಿ ನಾವೇನೇ ಒಂದು ಅಡುಗೆ ಮಾಡ್ತೀವಿ ಅಂದ್ರೂ ಕೂಡ ಅಕ್ಕಿ ಬೇಕೇ ಬೇಕಾಗತ್ತೆ. ಸೊ ಈ ರೀತಿಯಾಗಿ ಬೇಕಾಗಿರುವಂತಹ ಅಂದ್ರೆ ಎಲ್ರಿಗೂ ಕೂಡ ಉಪಯೋಗವಾಗಿರುವಂತಹ ಅಕ್ಕಿಗೆ ನಾಲ್ಕು ತಿಂಗಳು ಅಕ್ಕಿ ಕೊಡದೇ ಇರೋದ್ರಿಂದ ತುಂಬಾನೇ ಕಷ್ಟ ಆಗುತ್ತೆ. ಈಗಾಗಲೇ ಒಂದ್ ತಿಂಗಳು ನಾವೇನೋ ಅಡ್ಜಸ್ಟ್ ಮಾಡ್ಕೊಂತಾರೆ, ಎಲ್ಲರೂ ಕೂಡ ಅಡ್ಜಸ್ಟ್ ಮಾಡ್ಕೊಂತಾರೆ. ಆದ್ರೆ ಅದೇ ರೀತಿಯಾಗಿ ಮತ್ತೆ ಮತ್ತೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಹೋಗ್ತಾ ಇದ್ರೆ ಸೊ ಯಾವ ಯಾರು ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ. ಈಗಾಗಲೇ ಅವರು ಕೂಡ ಎಲ್ಲರೂ ಹೇಳ್ತಾ ಇದ್ದಾರೆ, ಅಂದ್ರೆ ಬೇರೆ ಪಕ್ಷದವರು ಕೂಡ ಹೇಳ್ತಿದ್ರೆ ಅನ್ನಭಾಗ್ಯ ಯೋಜನೆಯಿಂದ ಅಕ್ಕಿ ಹಣ ಕೊಡ್ತಾ ಇಲ್ಲ ಅಂದ್ಬಿಟ್ಟು. ಆದ್ರೆ ಸರ್ಕಾರದ ಮುಖಾಂತರ ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಸೊ ಅನುದಾನ ಬರಬೇಕಾಗಿದೆ, ಅದು ಬಂದ್ರೆ ನಾವು ಕೊಟ್ಟೆ ಕೊಡ್ತೀವಿ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇದ್ದಾರೆ. ಒಟ್ಟಾರೆ ನಿಮ್ಮೆಲ್ರಿಗೂ ಕೂಡ ನವೆಂಬರ್ ತಿಂಗಳಿನಲ್ಲಿ ಅಕ್ಕಿ ಹಣ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದೆ. ಆದ್ರೆ ಅನುದಾನ ಬರ್ಲಿಲ್ಲ, ನಾನು ಕೊಡೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಡಿಸೆಂಬರ್ ತಿಂಗಳಿನಲ್ಲಿ ಪಕ್ಕಾ ನಾನು ಹಣ ನೀಡೇ ನೀಡ್ತೀನಿ. ಎಷ್ಟು ತಿಂಗಳು ಅಕ್ಕಿ ಹಣ ಅಂದ್ರೆ ಅಕ್ಟೋಬರ್ ಮತ್ತೆ ಸೆಪ್ಟೆಂಬರ್ ಅಕ್ಕಿ ಹಣ ಒಂದೇ ಸಲ ನಾನು ಜಮಾ ಮಾಡ್ತೀನಿ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಆದಷ್ಟು ಬೇಗ ಬರ್ತಾ ಇದೆಯಂತೆ ಅನುದಾನದ ಹಣ, ಅಂದ್ರೆ ಒಂದ್ ಮೂರ್ನಾಲ್ಕು ದಿವಸ ಆಗುತ್ತಂತೆ. ಸೊ ಅದು ಬಂದಾದಾಗ ನಿಮ್ಗೆ ಎಲ್ರಿಗೂ ಕೂಡ ಹಣ ನೀಡ್ತಾರೆ, ಅಂದ್ರೆ ಬಂದ ತಕ್ಷಣನೇ ಹಣ ನೀಡ್ತೀವಿ ಅಂದ್ಬಿಟ್ಟು ಕೂಡ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲರೂ ಕೂಡ ತುಂಬಾ ಕಾತುರದಿಂದ ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂದ್ಬಿಟ್ಟು ಕಾಯ್ತಾ ಇರೋದ್ರಿಂದ ಸೊ ಸರ್ಕಾರಕ್ಕೂ ಕೂಡ ಭಾರ ಇರುತ್ತೆ ಅಲ್ವಾ. ಸೊ ಈ ರೀತಿಯಾಗಿ ಎಲ್ರದ್ದು ಕೂಡ ನಿಭಾಯಿಸ್ಬೇಕಾಗತ್ತೆ, ಎಲ್ರಿಗೂ ಹಣ ನೀಡಲೇಬೇಕಾಗತ್ತೆ. ಸರ್ಕಾರಕ್ಕೂ ಕೂಡ ಹೊರೆ ಇರುತ್ತೆ ಅಲ್ವಾ, ಎಲ್ರಿಗೂ ಕೂಡ ನಾವು ಹಣ ನೀಡಲೇಬೇಕು ಅಂದ್ಬಿಟ್ಟು. ಅದರಿಂದಾಗಿ ಎಲ್ರಿಗೂ ಕೂಡ ಹಣ ನೀಡೇ ನೀಡ್ತಾರೆ. ಯಾವುದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯ ಮುಖಾಂತರ ಮೋಸ ಆಗೋದಿಲ್ಲ. ಸೊ gruhalaxmi ಯೋಜನೆನೂ ಅಷ್ಟೇ ಮೋಸ ಆಗೋದಿಲ್ಲ. ಸೊ ನಿಮ್ಮೆಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರುವಂತದ್ದು ಡಿಸೆಂಬರ್ ತಿಂಗಳಿನಲ್ಲಿ. ಸೊ ಡಿಸೆಂಬರ್ ತಿಂಗಳಿನಲ್ಲಿ ಕೊಟ್ಟೇ ಕೊಡ್ತಾರೆ. ಕೊಡ್ಲಿಲ್ಲ ಸರ್ಕಾರ ಅಂದ್ರೆ ಸೊ ಎಲ್ಲರೂ ಕೂಡ ಜನಸಾಮಾನ್ಯರು ರೊಚ್ಚಿಗೆದ್ದೇ ಹೇಳ್ತಾರೆ. ಯಾಕಂದ್ರೆ ಸೊ ಒಂದು ತಿಂಗಳು ಅಡ್ಜಸ್ಟ್ ಮಾಡ್ಕೋಬಹುದು, ಸೊ ನಾಲ್ಕು ತಿಂಗಳು ಮೂರು ತಿಂಗಳು ಅಡ್ಜಸ್ಟ್ ಮಾಡ್ಕೋಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆದ್ರಿಂದಾಗಿ ಎಲ್ಲರೂ ಕೂಡ ಪ್ರಶ್ನೆ ಮಾಡೇ ಮಾಡ್ತಾರೆ. ಈಗಾಗಲೇ ಪ್ರಶ್ನೆ ಮಾಡ್ತಾ ಇದ್ರೆ ಬಟ್ ಅವಾಗ ಪ್ರಶ್ನೆ ತುಂಬಾ ರೊಚ್ಚಿಗೆ ಎದ್ಬಿಡ್ತಾರೆ. ಸೊ ಏನು ಕೊಟ್ಟಿಲ್ಲ, ಇವಾಗ ಅವ್ರಿಗೂ ಕೂಡ ಕಷ್ಟ ಇರುತ್ತೆ ಅಲ್ವಾ ಜೀವನ ಮಾಡ್ಲಿಕ್ಕೆ. ಐದ್ ಕೆಜಿ ಅಕ್ಕಿಯಿಂದ ಏನ್ ಜೀವನ ಮಾಡ್ಲಿಕ್ಕಾಗತ್ತೆ, ಎಲ್ರಿಗೂ ಕೂಡ ತುಂಬಾ ಕಷ್ಟ ಆಗತ್ತೆ. ಇವಾಗ ಕೆಲವೊಂದಷ್ಟು ಮನೆಯಲ್ಲಿ ಆ ಜಾಸ್ತಿ ಜನ ಇದಾರೆ ಅಂದ್ರೆ ಸೊ ಜೀವನ ಮಾಡ್ಲಿಕ್ಕೂ ಕಷ್ಟ, ಆಹಾರಕ್ಕೂ ತುಂಬಾ ತೊಂದರೆ ಆಗತ್ತೆ ಅಲ್ವಾ. ಆದ್ರಿಂದಾಗಿ ಸರ್ಕಾರ ಇದನ್ನೆಲ್ಲ ಗಮನಿಸ್ಬೇಕು. ಗಮನಿಸಾದ್ಮೇಲೆ ಬೇಗನೆ ಹಣ ನೀಡಬೇಕು. ಯಾಕಂದ್ರೆ ಈ ರೀತಿಯಾಗಿ ಕೆಲವೊಂದಷ್ಟು ಬಡ ಕುಟುಂಬಗಳು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವ್ರಿಗೆ ಅಕ್ಕಿ ಬೇಕಾಗಿರುತ್ತೆ. ಇವಾಗ ಮನೆಗೆ ನೆಂಟರು ಬರ್ತಾ ಇರ್ತಾರೆ, ಅಥವಾ ಅವ್ರ ಮನೆ ನಡೆಸೋದಕ್ಕಾದ್ರೂ ಅವ್ರಿಗೆ ಅಕ್ಕಿ ಬೇಕೇ ಬೇಕಾಗಿರುತ್ತೆ. ಈಗ ಒಂದ್ ಮನೆ ಅಂದ್ಮೇಲೆ ಆಹಾರ ಎಲ್ಲ ಇರ್ಬೇಕಲ್ವಾ, ಆಹಾರ, ಆರೋಗ್ಯ ಈ ರೀತಿಯಾಗಿ ಇರಲೇಬೇಕು. ಒಬ್ಬ ವ್ಯಕ್ತಿ ಅಂದ್ಮೇಲೆ ವ್ಯಕ್ತಿಗೆ ಮುಖ್ಯವಾಗಿ ಏನ್ ಬೇಕು, ಸೊ ಆಹಾರ ಬೇಕು. ಆದ್ರಿಂದಾಗಿ ಇಂತಹ ಆಹಾರ ವಸ್ತುಗಳಾದಂತಹ ಅಕ್ಕಿ ಇನ್ನೂ ಕೂಡ ಇಂಪಾರ್ಟೆಂಟ್ ಆಗಿ ಬೇಕೇ ಬೇಕಾಗತ್ತೆ. ಅಕ್ಕಿ ಇಲ್ಲ ಅಂದ್ರೆ ಸೊ ಯಾವುದು ಅಡುಗೆ ಕೂಡ ನಡೆಯೋದಿಲ್ಲ, ಇದಾಗ್ಲೇ ನಿಮ್ಗೆ ಗೊತ್ತಿರುತ್ತೆ. ಆದ್ರಿಂದಾಗಿ ಈ ರೀತಿಯಾಗಿ ಎಲ್ರಿಗೂ ಕೂಡ ಅಗತ್ಯವಾಗಿರುವಂತಹ ವಸ್ತುನ ಸೊ ಸರ್ಕಾರ ಕೊಡಬೇಕು. ಸೊ ಇಷ್ಟು ದಿನನೇ ವೆಯ್ಟ್ ಮಾಡಿದಿರಂತೆ. ಸೊ ಇನ್ನೇ ನಾಲ್ಕೈದು ದಿನ ವೆಯ್ಟ್ ಮಾಡಿ ಸಾಕು. ಡಿಸೆಂಬರ್ ತಿಂಗಳಾದಂತೆ ಮೊದಲನೇ ವಾರದಲ್ಲೇ ನಿಮ್ಮೆಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆ ಹಣ ನೀಡೋದು ನನ್ನ ಒಂದು ಕರ್ತವ್ಯ ಅಂದ್ಬಿಟ್ಟು ಕೂಡ ತಿಳಿಸ್ತಾ ಇದ್ದಾರೆ. ನೋಡೋಣ, ಆದಷ್ಟು ಬೇಗ ಇನ್ನೇನು ಡಿಸೆಂಬರ್ ಬಂದೇ ಬಿಡ್ತು, ಇನ್ನು ನೋಡೋಣ ಯಾವಾಗ ಹಣ ನೀಡ್ತಾರೆ ಅನ್ನೋದು ಕೂಡ. ಅಂದ್ರೆ ಇದ್ರ ಬಗ್ಗೆ ಯಾವ ದಿನದಲ್ಲಿ ಅಂತ ಇನ್ನೂ ಕೂಡ ಗೊತ್ತಿಲ್ಲ, ಬಟ್ ಅನುದಾನ ಬರುತ್ತೆ. ಈ ಅನುದಾನದ ಹಣನ ಎಲ್ರಿಗೂ ಕೂಡ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಕ್ಕಿ ಹಣ ಅಂದ್ಬಿಟ್ಟು ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಸೊ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂದ್ಬಿಟ್ಟು ಸರ್ಕಾರ ತಿಳಿಸ್ತಾ ಇದೆ. ನೋಡೋಣ, ಆದಷ್ಟು ಬೇಗನೆ ಎಲ್ರಿಗೂ ಕೂಡ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರ್ಲಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಏನ್ ಸ್ಪಷ್ಟನೆ ಕೊಟ್ಟಿದ್ದಾರೆ ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.